ಯುವಕನ ಹತ್ಯೆಯಾಗುತ್ತೆ. ಈ ಸಂಬಂಧ ಕುಟುಂಬ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದೆ. ಕೊಪ್ಪಳದಲ್ಲಿ ಗವಿಸಿದ್ದಪ್ಪ ಚಿಕ್ಕಪ್ಪ ಯಮನೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ಸಂಬಂಧ. ಬಿಜೆಪಿ ಬ್ಯಾನರ್ ಅಡಿಯಲ್ಲಿ ಹೋರಾಟಕ್ಕೆ ನಮ್ಮ ಬೆಂಬಲ ಇಲ್ಲ. ಪಕ್ಷದ ಅಡಿಯಲ್ಲಿ ನಾವು ಹೋರಾಟಕ್ಕೆ ಭಾಗಿಯಾಗೋದಿಲ್ಲ. ಇದು ಹಿಂದೂ ಮುಸ್ಲಿಂ ವಿಷಯ ಅಲ್ಲ. ಕೋಮು ಭಾವನೆ ನಮಗೆ ಬೇಡ. ಈ ಸಾವಿಗೆ ಸೂಕ್ತ ನ್ಯಾಯ ಕೊಡಿಸಿ ಸಾಕು. ಘಟನೆಯಾದಾಗ ಹಲವು ಮುಸ್ಲಿಂ ಮುಖಂಡರು ನಮ್ಮೊಂದಿಗಿದ್ರು. ಕೋಮು ಭಾವನೆ ಇಲ್ಲಿ ಬೇಡ, ಯಾಕಂದ್ರೆ ಹಲವು ಮುಸ್ಲಿಂ ಮುಖಂಡರು ನಮ್ಮ ಜೊತೆಗಿದ್ರು ಈ ಕೃತ್ಯ ಆದಾಗ. ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಸಾಕು, ಹೀಗಂತ ಗವಿಸಿದ್ದಪ್ಪ ಚಿಕ್ಕಪ್ಪ ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ನಾವು ಇದು ಯಾವುದೇ ಒಂದು ಕೋಮು ಭಾವನೆ ಕೆರಸ್ತಕ್ಕಂಥದ್ದು ನಮಗೆ ಅದು ಒಪ್ಪಿಗೆ ಇಲ್ಲ. ಇವತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ನಾವು ಇದನ್ನು ಕೋಮು ಭಾವನೆಗೆ ಒಳಸೋದಲ್ಲ. ಅವತ್ತಿನ ದಿನ ನಾವು ನಿಜ ಹೇಳ್ಬೇಕಂದ್ರೆ ಅವತ್ತು ಬೇರೆ ಮುಸಲ್ಮಾನ್ ಸಮಾಜದವರು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಬಂದರು, ಅಲ್ಲಿ ಪಂಚನಾಮ ಮಾಡಕ್ಕೆ ಬಂದರು. ನಾವು ಹಿಂದೂ ಮುಸ್ಲಿಂ ಅಂತ ಇದು ಒಳಸೋದಲ್ಲ. ನಮ್ಮ ಕುಟುಂಬಕ್ಕೆ ಏನು ಅನ್ಯಾಯ ಆಗಿದೆ ಆ ನ್ಯಾಯ ಬಗೆಹರಿಸ್ಕೊಡ್ರಿ. ನಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಈಗಾಗಲೇ ನಮ್ಮ ಸಚಿವರು ಮತ್ತು ಶಾಸಕರು ಅದೇನು ಕೊಡಿಸ್ಬೇಕು ಕೊಡಿಸಿದ್ದಾರೆ. ಇನ್ನೂ ಏನು ಅವ್ರ ಕೈಲಿ ಸಾಧ್ಯತೆ ಐತೆ ಅದನ್ನು.